ಎಸ್ ಚಿಕ್ಕೋಡಿಯಿಂದ ಒಂದು ಬ್ರೇಕಿಂಗ್ ನ್ಯೂಸ್ ಲಭ್ಯವಾಗ್ತಾ ಇದೆ ಗ್ರಾಮ ಪಂಚಾಯತ್ ನಿರ್ಲಕ್ಷ್ಯ ಸೊಳ್ಳೆಗಳ ಕಾಟಕ್ಕೆ ಹೈರಾಣಾದ ಜನ ಕೊಳಚಿ ನೀರಿನ ಅವಾಧ್ರ ಗಬ್ಬೆದ್ದು ನಾಡ್ತಾ ಇರುವ ಚರಂಡಿಗಳು ಅಸ್ವಸ್ಥತೆಯ ಅಗರವಾದ ಮದಬಾವಿ ಗ್ರಾಮ ಜನರ ಆಕ್ರೋಶ ಕಳೆದ ಮೂರು ವರ್ಷಗಳಿಂದ ಸಮಸ್ಯೆಯನ್ನ ಗ್ರಾಮಸ್ಥರು ಎದುರಿಸ್ತಾ ಇದ್ದಾರೆ ಗ್ರಾಮ ಪಂಚಾಯತ್ ದುರಾಡಳಿತಕ್ಕೆ ಇನ್ನು ಗ್ರಾಮಸ್ಥರು ಇಡೀ ಶಾಪವನ್ನು ಹಾಕ್ತಾ ಇದ್ದಾರೆ ಅತಣಿ ತಾಲೂಕಿನ ಮದಬಾವಿ ಗ್ರಾಮ ಪಂಚಾಯತಿ ಆಡಳಿತ ನಿರ್ಲಕ್ಷ್ಯದಿಂದ ಈ ರೀತಿಯ ಅವಾಂತರವಾಗಿದೆ ಇನ್ನು ಗ್ರಾಮ ಪಂಚಾಯತ್ ನಿರ್ಲಕ್ಷ್ಯದಿಂದ ಸೊಳ್ಳೆಗಳ ಕಾಟಕ್ಕೆ ಜನ ನಿಜಕ್ಕೂ ಹೈರಾಣಾಗಿದ್ದಾರೆ ಗ್ರಾಮ ಪಂಚಾಯತ್ಗೆ ಮನವಿ ಸಲ್ಲಿಸಿದ್ರು ಇನ್ನು ಅಧಿಕಾರಿಗಳು ಕ್ಯಾರೆ ಅಂತಿಲ್ಲ ಮೂಲಭೂತ ಸೌಕರ್ಯಕ್ಕಾಗಿ ಶಾಲಾ ಮಕ್ಕಳು ವಯೋವೃದ್ಧರು ಪರದಾಟವನ್ನು ನಡೆಸ್ತಾ ಇದ್ದಾರೆ ಗ್ರಾಮ ಪಂಚಾಯಿತಿಯ ನಿರ್ಲಕ್ಷ್ಯಕ್ಕೆ ಇದು ಜನ ಹೈರಾಣಾಗಿರುವಂತದ್ದು ಕೊಳಚಿ ನೀರಿನ ಅವಾಂತರ ಗಬ್ಬೆದ್ದು ಅರ್ಥ ಇದೆ निर्णायक अंकों को नुसाह लगेगा। इलेक्शन आदमी को निर्णायक आदमी को बराबर है। ये यारों और फादरों बार बार यारों और फादरों के दोरे यारों जानवरों ಚರಂಡಿಗಳ ಅಸ್ವಸ್ಥತೆ ಸಾಂಕ್ರಾಮಿಕ ರೋಗಗಳಿಗೆ ಎಡೆ ಮಾಡಿಕೊಡ್ತಾ ಇದೆ ಮದಭಾವಿ ಗ್ರಾಮ ಪಂಚಾಯಿತಿ ವರ್ಷಗಳೇ ಕಳೆದರೂ ಚರಂಡಿ ಸ್ವಚ್ಛಗೊಳಿಸಿದ ಗ್ರಾಮ ಪಂಚಾಯಿತಿ ಆಡಳಿತ ಹಾಗೂ ಅಧಿಕಾರಿಗಳ ವಿರುದ್ಧ ಗ್ರಾಮಸ್ಥರ ಹಿಡಿಶಾಪ ಕಳೆದ ಹಲವು ವರ್ಷಗಳಿಂದ ಗ್ರಾಮದಲ್ಲಿ ಚರಂಡಿಗಳು ಅನೈರ್ಮಲ್ಯದಿಂದ ಕೂಡಿದ್ದು ಅವೈಜ್ಞಾನಿಕ ಚರಂಡಿ ವ್ಯವಸ್ಥೆಯಿಂದ ಗ್ರಾಮದಲ್ಲಿ ಕೊಳಚೆ ನೀರಿನ ಅವಾಂತರ ಸೃಷ್ಟಿಯಾಗಿದೆ ಕಳೆದ ಮೂರು ವರ್ಷಗಳಿಂದ ಸಮಸ್ಯೆ ಎದುರಿಸ್ತಾ ಇರುವ ಗ್ರಾಮಸ್ಥರು ಗ್ರಾಮ ಪಂಚಾಯತ್ ದುರಾಡಳಿತಕ್ಕೆ ಚೀಮಾರಿಯನ್ನ ಹಾಕಿದ್ದಾರೆ ಹೌದು ಅಗಲಿ ತಾಲೂಕಿನ ಮದಬಾವಿ ಗ್ರಾಮದ ಭಜಂತ್ರಿ ಕಾಲೋನಿಯಲ್ಲಿ ಕಳೆದ ಮೂರು ವರ್ಷಗಳಿಂದ ಚರಂಡಿ ವ್ಯವಸ್ಥೆ ಹದಗೆಟ್ಟಿದ್ದು ಸ್ಥಳೀಯ ಗ್ರಾಮ ಪಂಚಾಯತ್ಗೆ ಮನವಿ ಸಲ್ಲಿಸಿದ್ರು ಅಧಿಕಾರಿಗಳು ಮಾತ್ರ ಕ್ಯಾರೆ ಅಂತಿಲ್ಲ ಇನ್ನು ಜಾಣ ಮೌನ ವಹಿಸಿದ ಅಧಿಕಾರಿಗಳ ವಿರುದ್ಧ ಮಹಿಳೆಯರು ಇಡೀ ಶಾಪವನ್ನು ಹಾಕಿದ್ದಾರೆ ದಿನನಿತ್ಯ ಕೊಳಚಿ ನೀರಿನಿಂದ ಸೊಳ್ಳೆಗಳ ಕಾಟ ಹೆಚ್ಚಾಗಿದ್ದು ಜನ ಜೀವನ ಅಸ್ತವ್ಯಸ್ತಗೊಂಡಿದೆ ಶಾಲಾ ಮಕ್ಕಳು ವಯೋವೃದ್ಧರು ಮೂಲಭೂತ ಸೌಕರ್ಯಕ್ಕಾಗಿ ಪರದಾಡುವಂತಾಗಿದ್ದು ಗಬ್ಬೆದ್ದು ನಾರ್ತಾ ಇರುವ ಚರಂಡಿಯಿಂದ ಜನರಿಗೆ ಮುಕ್ತಿ ಇಲ್ಲದಂತಾಗಿದೆ ಶೀಘ್ರವೇ ಚರಂಡಿ ಸ್ವಚ್ಛಗೊಳಿಸುವಂತೆ ಮಹಿಳೆಯರು ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಿಗೆ ಆಗ್ರಹಿಸಿದ್ದಾರೆ ಈಗ ಮಾಡಿ ರಾನ್ಬಿಟ್ರೆ ಚಲೋದಂಗ ಮಾಡ್ಲಿಲ್ರಿ ಅವ್ರು ಮಾಡ್ಲಿಲ್ರಿ ಅವ್ರು ಊಟ ಹೋಗೋಂಗ್ ನೀರ್ ಮಾಡ್ಯಾರ್ರಿ ಹಾಳಕ್ ಹೋಗೋಂಗ ಮಾಡಿಲ್ರಿ ಅವ್ರು ಬರಂಗಿಲ್ಲರೀ ಅವ್ರು ಸ್ವಚ್ಛ ಮಾಡ್ಲಾಕ್ ಯಾವಾಗ್ರ ಒಂದ್ ಬರ್ತಾರೀ ಅವ್ರು ಆರ್ ತಿಂಗ್ಳಗ್ ಒಂದಿನ ಬರ್ತಾರ್ರಿ ಮೇಗಿನ್ ಮೇಗಿನ್ ಒಂದ್ ಸ್ವಲ್ಪ್ ತಗಿತಾರ್ರಿ ಹೋಗಿ ಬಿಡ್ತಾರ ಹೇಳಿದಿವ್ರಿ ಅವ್ರು ನಾವ್ ಹಜಾರ್ ಸಲ ಹೋಗಿ ಹೇಳಿದವ್ರಿ ಒಬ್ಬರು ಯಾರು ದಾತೊಳಂಗಿಲ್ಲ ಈ ಕಡೆ ಎಲ್ಲಾರು ಬರ್ತಾರು ಹೋಗ್ತಾರೀ ಏನ್ರೀ ಹುಳ ಬುಚಾಡ್ಸಲಾ ಐತ್ರಿ ಒಳಗ ಹುಳ ಮನಗಂಡ ಬುತಾಡ್ಸಲಾ ಐತ್ರಿ ಹುಡ್ಗರ್ಗೆಲ್ಲಾ ತರಾಸ ಹುಡ್ಗರ್ ಎಲ್ಲಾ ಗಟರ್ದಾಗ ಆಡ್ತಾವ್ರಿ ಮತ್ ದವಾಖಾನಿಗ್ ದಿನಾ ರಾಕುದತ್ರಿ ನಮ್ ಹಿಂಗ ನೋಡ್ರಿ ನೀವು ನೋಡ್ಬೇಕ್ರಿ ಈಗ ನೀವ್ ವಿಚಾರ ಮಾಡ್ಬೇಕ್ರಿ ಇದನ್ ತಗುದ್ರ ಪಾಡೈತ್ರಿ ತೆಗಿಲಿಕ್ರ ಒಟ್ಟು ಪಂಚಾಯತಿ ಬಂದ್ ಕಿಸ್ನ್ ಕಲ್ಲು ಹೋಗನ್ರೀ ಮತ್ ಕೀಲಿನೂ ಹಾಕ್ತನ್ರೀ ಬಿಡಂಗ ಇಲ್ರಿ ಮಾಡ್ತಾರ ನೋಡ್ತೀವ್ರಿ ಸರ್ಕಾರಿ ಹೇಳಿ ದಗದ ಮಾಡ್ಲಕ್ ಮತ್ತ ಹೋಗ್ಬೇಕು ಬ್ಯಾಡ್ರಿ ನೀರ ತಟ್ಕೊಂಡ್ ಕೂತೈತಿ ಎಲ್ಲಿ ಹೋಗಿಲ್ರಿ ನೀರ್ ತಟ್ಕೊಂಡ್ ಕೂತೈತಿ ಗೊತ್ತ್ರಿ ಗೊತ್ತಿರ್ಲಿ ಅಲ್ಲಿ ಮಾಡ್ಯಾರ ನೋಡ್ರಿ ಹಿಂಗ್ ನಿರ್ತೈತ್ ಏನ್ ಮಾಡದ್ರಿ ನೀರ್ನ ನಾ ತಗೊಂಡ್ ತಗೊಂಡ್ ಸಾಯ್ಲಕತ್ತ ಯಾನ್ ಮಾಡ್ಬೇಕ್ರಿ ಹೋಗ ಪಾರ್ಕ್ ಒಡ್ಸಾಕ್ ಹೋಗ್ಲಕ್ ಮಾಡ್ಯಾರಿದ್ರ ಹೋಗಿಲ್ರಿ ಹೋಗಂಗಿಲ್ರಿ ಹೋಗಂಗಿಲ್ಲ ತಟ್ಕೊಂಡ್ ಕುತೈತಿ ಎರಡ್ ವರ್ಷ ಎರಡ್ ಮೂರ್ ವರ್ಷ ಆತ್ರಿ ಮೂರ್ ವರ್ಷ ಹಿಂಗಾಯ್ತ್ ನೋಡ್ರಿ ಹಿಂಗ ನಿರ್ತೈತ್ ನೋಡ್ರಿ న్యూస్ జీరో ఉమేష్ కోడి యున్ చికోడి